ನಮಸ್ಕಾರ ವೀಕ್ಷಕರೇ, ನಮ್ಮ ಇವತ್ತಿನ ಟಾಪಿಕ್ನಲ್ಲಿ ನಾವು ವಟ ಸಾವಿತ್ರಿ ವ್ರತದ ಕಥೆಯ ಬಗ್ಗೆ ತಿಳಿಯೋಣ. ವಟ ಸಾವಿತ್ರಿ ವ್ರತದಲ್ಲಿ ಮುಖ್ಯವಾಗಿ ಕೆಲವು ಜನ ಜ್ಯೇಷ್ಠ ಹುಣ್ಣಿಮೆ ಅಂತ ಹೇಳ್ತಾರೆ, ಕೆಲವು ಜ್ಯೇಷ್ಠ ಅಮಾವಾಸ್ಯೆ ಅಂತ ಹೇಳ್ತಾರೆ. ಅದು ಹೆಚ್ಚಿನ ಕಡೆ ಜ್ಯೇಷ್ಠ ಅಮಾವಾಸ್ಯೆಯಿಂದ ಆಚರಿಸ್ತಾರೆ. ಈ ವಟ ಸಾವಿತ್ರಿ ವ್ರತವನ್ನು ಹೇಗೆ ಆಚರಿಸಬೇಕು ಅನ್ನೋದನ್ನು ನೀವು ತಿಳಿದಿರ್ಬೋದು. ಹೇಗೆಂದರೆ, ಆಲದ ಮರದ ವಟವೃಕ್ಷ ಅಂದರೆ ಆಲದ ಮರ, ಬನ್ಯಾನ್ ಟ್ರೀ ಅಂತ ಹೇಳ್ತಾರೆ. ವಟವೃಕ್ಷ ಅಂದರೆ ಒಂದು ದೊಡ್ಡ ದೊಡ್ಡ ಗೆಲ್ಲುಗಳನ್ನೆಲ್ಲ ನೀವು ಕಾಣ್ಬೋದು. ಅದು ನೆಲಕ್ಕೆ ಒಂದು ಮುಟ್ಟುವಂತಹ ಒಂದು ಅದಕ್ಕೆ ಗೆಲ್ಲುಗಳು ಇರ್ತದೆ. ಅಲ್ಲಿಂದಲೇ ಇನ್ನೊಂದು ಕಾಂಡ ಉತ್ಪತ್ತಿಯಾಗಿ ಅಲ್ಲಿಂದ ಕೂಡ ಇನ್ನೊಂದು ಮರ ಬರುವಂತಹ ಒಂದು ಸಾಧ್ಯತೆ ಇದೆ. ಹಾಗೆ ಇರುವಂತಹ ಒಂದು ದೊಡ್ಡ ಅನಂತವಾದಂತಹ ಒಂದು ಮರ ಅದು ವಟ ಮರ, ಅಂದರೆ ಅರಳಿ ಮರ. ಈ ಮರಕ್ಕೆ ಒಂದು ನೀರನ್ನು ಹಾಕುವುದು, ಅದಕ್ಕೆ ಹಳದಿ ಕೆಂಪು ದಾರಗಳನ್ನು ಕಟ್ಟಿ ಈ ವ್ರತವನ್ನು ಆಚರಿಸ್ತಾರೆ. ಇದು ನಮ್ಮ ನಾರ್ತ್ ಇಂಡಿಯಾ ಸೈಡಲ್ಲೆಲ್ಲ ಹಿಂದಿ ಮಾತಾಡುವವರೆಲ್ಲ ಏನಿದ್ದಾರೆ, ನಾರ್ತ್ ಇಂಡಿಯಾ ಸೈಡಲ್ಲೆಲ್ಲ ಹೆಚ್ಚಾಗಿ ಆಚರಣೆ ಇದೆ. ಅದು ನಮ್ಮಲ್ಲಿ ಕೂಡ ಕರ್ನಾಟಕದಲ್ಲಿ ಕೂಡ ಕೆಲವು ಕಡೆ ಪ್ರದೇಶಗಳಲ್ಲಿ ಆಚರಣೆ ಮಾಡ್ತಾರೆ. ಅದು ಈ ವ್ರತದ ಕಥೆ ಏನು ಅಂದರೆ, ಈ ಸಾವಿತ್ರಿ ಯಾರು ಅಂದರೆ, ನಾವು ಒಂದು ಮುತ್ತೈದೆಯರಲ್ಲಿ ಮೊದಲು ಮಾತನಾಡುವಾಗ satyavan savitri ಅಂತ ಹೇಳ್ತೇವೆ. ಈ ಸಾವಿತ್ರಿ ಯಾರು, ಇವಳ ಕಥೆಯನ್ನು ಒಂದು ತಿಳಿಯೋಣ. ನೀವು ಇನ್ನೂ ಸಹ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಇಂತಹ ನಾವು ಹಲವು ವಿಡಿಯೋಗಳನ್ನು ತರ್ತಾ ಇರ್ತೇವೆ. ಯಾವುದೇ ವ್ರತದ ಕಥೆ ಆಗಲಿ ಅಥವಾ ಅದರ ಹಿಂದಿನ ವಿಜ್ಞಾನ ಆಗಲಿ ನಾವು ಹೇಳ್ತೇವೆ. ಅದಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಮಧುರ ದೇಶದ ದೊರೆ ಅಶ್ವಪತಿ ಎಂಬಂತಹ ಒಬ್ಬ ರಾಜ ಇರ್ತಾನೆ. ಅವನ ಹತ್ರ ಬೇಕಾದಷ್ಟು ಆಸ್ತಿ ಇರ್ತದೆ, ಧನಧಾನ್ಯ ಸಂಪತ್ತು ಇರ್ತದೆ, ಸುಭಿಕ್ಷವಾದ ರಾಜ್ಯ ಕೂಡ ಇರ್ತದೆ. ಎಲ್ಲ ಚೆನ್ನಾಗಿ ಸರ್ ಒಂದು ಅವನಿಗೆ ಟೆನ್ಷನ್ ಇರ್ತದೆ, ಏನಂದರೆ ಮಕ್ಕಳಿಲ್ಲ ಅಂತ. ಎಲ್ಲ ಇದ್ರೂ ಕೂಡ ಒಂದು ಕಮ್ಮಿ ಅಂತ ಹೇಳ್ತಾರಲ್ಲ, ಅದರ ಹಾಗೆ ಅವನಿಗೊಂದು ಮಗು ಇಲ್ಲ ಅನ್ನೊಂದು ಒಂದು ಚಿಂತೆ ಇತ್ತು. ಆ ಚಿಂತೆಯಿಂದ ಅವನು ಏನು ಮಾಡ್ತಾನಂತ ಹೇಳಿದರೆ, ಇದೇ ಚಿಂತೆಯಿಂದ ಒಂದು ಕಠೋರವಾದವನು ತಪಸ್ಸನ್ನು ಆಚರಿಸಬೇಕಂತ 18 ವರ್ಷಗಳ ಕಾಲ ಒಂದು ದೊಡ್ಡ ತಪಸ್ಸನ್ನು ಆಚರಿಸ್ತಾನೆ. ಆ ಸರಸ್ವತಿ ದೇವಿಯನ್ನು ಒಲಿಸ್ತಾನೆ. ಸರಸ್ವತಿ ದೇವಿಯ ಒಂದು ಒಲಿದ್ರಿಂದ ಅವನಿಗೆ ಆದಂತಹ ಒಂದು ಹೆಣ್ಣು ಸಂತಾನ ಆಗ್ತದೆ. ಆ ಹೆಣ್ಣು ಸಂತಾನಕ್ಕೆ ಅವನು ಸರಸ್ವತಿಯ ವರದಿಂದ ಆದದ್ರಿಂದ ಸಾವಿತ್ರಿ ಅಂತ ಹೆಸರು ಇಡ್ತಾನೆ. ಆ ಮಗು ಹುಟ್ಟಿದ ಕೂಡಲೇ ಅರಮನೆಯಲ್ಲಿ ಅಂದ ಆನಂದ 100 ಪಟ್ಟಾಗ್ತದೆ. ಅವಳು ಆಟವಾಡುತ್ತಾ ವಿದ್ಯೆ ಕಲಿಯುತ್ತಾ ನೋಡುತ್ತಿದ್ದಂತೆ ದೊಡ್ಡವಳಾಗಿ ಬಿಡ್ತಾಳೆ. ಅಶ್ವಪತಿಗೆ ಈಗ ಅವಳ ಸ್ವಯಂವರವನ್ನು ಏರ್ಪಡಿಸಬೇಕಂತ ಅವ ನಿರ್ಧರಿಸ್ತಾನೆ. ಸ್ವಯಂವರದಲ್ಲಿ ಸಾವಿತ್ರಿ ಏನಿದ್ದಾಳೆ, ಪಕ್ಕದ ರಾಜ್ಯದ ದ್ಯುಮತ್ಸೇನ ಎಂಬ ಒಂದು ಅರಸ ಏನಿದ್ದಾನೆ, ಅವನ ತರುಣವಾದಂತಹ ಬಹಳ ಸುಂದರವಾದಂತಹ ಹುಡುಗ ಏನಿದ್ದಾನೆ, ಸತ್ಯವಾನ ಅಂತ ಅವನ ಹೆಸರು, ಅವನನ್ನು ವರಿಸ್ತಾಳೆ. ಹೀಗೆ ವಿವಾಹದ ತಯಾರಿ ಎಲ್ಲ ನಡೆದಿರ್ತದೆ. ಆಗ ಅಲ್ಲಿಗೆ ನಾರದ ಮಹರ್ಷಿಗಳು ಬರ್ತಾರೆ. ನಾರದ ಮಹರ್ಷಿಗಳು ಬಂದು ಹೇಳ್ತಾರೆ, ಒಂದು ಆತಂಕಕಾರಿಯಾದ ಒಂದು ಸುದ್ದಿಯನ್ನು ಕೊಡ್ತಾರೆ. ಏನಂತ ಹೇಳಿದರೆ, ಮದುವೆಯಾಗಿ ಸರಿಯಾಗಿ 1 ವರ್ಷ ಪೂರ್ತಿಯಾಗುವ ದಿನವೇ ನಿನ್ನ ಗಂಡ ಏನಿದ್ದಾನೆ, ಅಂದರೆ ನಿನ್ನ ಆ್ಯನಿವರ್ಸರಿಯನ್ನು, ಫಸ್ಟ್ ಆ್ಯನಿವರ್ಸರಿ ಏನಿದೆ ಆ ದಿನ ಈ ಹುಡುಗ ಸತ್ತೋಗ್ತಾನೆ ಅಂತ ಹೇಳಿ ಅವರು ಹೋಗ್ತಾರೆ. ಅವರ ಕೆಲಸವೇ ಇದು. ಹೀಗೆ ನಾರದರು ಅವರ ಕೆಲಸ ಮಾಡಿ ಹೋಗ್ತಾಳೆ. ಇದನ್ನು ತಿಳಿದ ಕೂಡಲೇ ಅವನ ತಂದೆ ಏನಿದ್ದಾನೆ, ಹುಡುಗಿಯ ತಂದೆ, ತುಂಬ ವಿಧದಲ್ಲಿ ನಾನಾ ವಿಧದಲ್ಲಿ ಅವಳ ಕಾಲನ್ನು ಹಿಡಿತಾನೆ. ಬೇಡ, ನೀನು ಬೇಗ ಒಂದು ವರ್ಷದಲ್ಲಿ ವಿಧವೆ ಆಗ್ತಿ, ಹೀಗೆ ಮಾಡಬೇಡ ಅಂತ ಹೇಳುವಾಗ ಸಾವಿತ್ರಿ ಏನಿದ್ದಾಳೆ, ನಾನು ಅವನನ್ನೇ ವಿವಾಹ ಮಾಡ್ತೇನೆ, ಅವನನ್ನು ಸೆಲೆಕ್ಟ್ ಮಾಡಿ ಆಗಿದೆ ಆಲ್ರೆಡಿ, ಅದರಿಂದ ಅವನನ್ನು ಬಿಟ್ಟು ನಾನು ಬೇರೆ ಯಾರನ್ನ ಮದುವೆ ಆಗುವುದಿಲ್ಲ ಅಂತ ಹೇಳ್ತಾಳೆ. ಆಗ ಬೇರೆ ಉಪಾಯ ಇಲ್ಲದೆ ಅಶ್ವಪತಿ ರಾಜ ಏನಿದ್ದಾನೆ ಅವಳ ವಿವಾಹ ಸಮಾರಂಭವನ್ನು ಆಚರಿಸಲು ನಿರ್ಧರಿಸ್ತಾನೆ. ಸಾವಿತ್ರಿಯ ದುರಾದೃಷ್ಟ ಆವಾಗಲೇ ಆರಂಭವಾಯಿತು ಎನ್ನುವಂತೆ ಮದುವೆ ಆದ ಕೂಡಲೇ ಸತ್ಯವಾನನ ತಂದೆ ದ್ಯುಮತ್ಸೇನ ಏನಿದ್ದಾನೆ ಅವನ ರಾಜ್ಯಕ್ಕೆ ಶತ್ರುಗಳು ಒಂದು ಅಟ್ಯಾಕ್ ಮಾಡ್ತಾರೆ. ಒಂದು ದೊಡ್ಡ ಯುದ್ಧ ನಡೆದು ಎಲ್ಲ ಅವನ ಸಂಪತ್ತೆಲ್ಲ ಕಳೆದೋಗ್ತದೆ. ಹೀಗೆ ಕಾಡಿಗೆ ಹೋಗ್ಬೇಕಾಗ್ತದೆ. ರಾಜ್ಯ ಕಳೆದುಕೊಂಡು ಕಾಡಿನಲ್ಲಿ ಆ ಮುದಿ ತಂದೆ ತಾಯಿ ಹಾಗೂ ಈ ನವವಿವಾಹಿತ ಜೋಡಿ ಏನಿದ್ದಾರೆ ಬದುಕಲ ಅಲ್ಲಿ ಸಾಗಿಸ್ತಾರೆ. ಇಷ್ಟಾದರೂ ಸಾವಿತ್ರಿ ಮಾತ್ರ ಧೈರ್ಯಗೆಡದೆ ನಗುಮುಖದಿಂದಲೇ ಅವರ ಸೇವೆ ಮಾಡ್ತಾ ಇರ್ತಾಳೆ. ಗಂಡ ಸಾಯ್ಲಿಕ್ಕಿದ್ದಾನೆ ಶೀಘ್ರದಲ್ಲಿ ಅನ್ನುವಂತಹ ಒಂದು ಕಠೋರ ಸತ್ಯ ಏನಿದೆ ಅದನ್ನು ಕೂಡ ಅವಳು ತಲೆಯಲ್ಲೇ ಇಟ್ಟುಕೊಂಡು ಹೀಗೆ ದಿನ ಕಳೀತಾ ಇರ್ತಾಳೆ. ದಿನಗಳು ಉರುಳಿ ಇನ್ನೇನು ನಾರದರು ಹೇಳಿದ್ದ ಗಡುವಿಗೆ 3 ದಿನ ಬಾಕಿ ಇರ್ತದೆ. ಆಗಲೂ ಏನು ಧೃತಿಗೆಡದೆ ಸಾವಿತ್ರಿ ಅನ್ನಾಹಾರ ಇಲ್ಲದೆ ನಿದ್ರೆ ಇಲ್ಲದೆ ಕಟ್ಟೆಚ್ಚರದಿಂದ ಸತ್ಯವಾನನ್ನೇ ಅವನ ಸೇವೆಯನ್ನ ಮಾಡ್ತಾ ಅಲ್ಲೇ ಪರಮಾತ್ಮನ ಸೇವೆಯನ್ನು ಮಾಡ್ತಾ ಪರಮಾತ್ಮನಲ್ಲೇ ಮನಸ್ಸನ್ನಿಟ್ಟು ಇನ್ನೇನಿದ್ರು ಸಹ ಎಲ್ಲ ನಿನಗೆ ಅರ್ಪಿಸಿದ್ದೇನೆ, ಅಂದರೆ ಕೃಷ್ಣಾರ್ಪಣೆ ಮಾಡಿದ್ದೇನೆ, ನೀನೇ ನೋಡು ಅಂತ ಹೇಳ್ತು. ಆ ದಿನ ಬರ್ತದೆ. ಒಂದಿಷ್ಟು ಕಟ್ಟಿಗೆ ಒಟ್ಟು ಮಾಡಿ ಆಗಲೇ ಅವನಿಗೆ ಸತ್ಯವಾನಿಗೇನಿದೆ ತನಗೇನೋ ಒಂದು ಸಂಕಟ ಆದಂತೆ ಆಗ್ತದಂತ ಒಂದು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡು ಆಮೇಲೆ ಕೆಲಸ ಮಾಡುವ ಅಂತ ಅವರು ಕೂತ್ಕೊಳ್ತಾರೆ. ಸತಿಪತಿಯರು ಒಂದು ದೊಡ್ಡ ಆಲದ ಮರದ ಕೆಳಗೆ ಕೂತ್ಕೊಂಡಿರ್ತಾರೆ. ಅಲ್ಲಿ ಸಾವಿತ್ರಿ ತನ್ನ ತೊಡೆಯ ಮೇಲೆ ತಲೆಯನ್ನಿಟ್ಟು ಮಲಗುವಂತೆ ಸತ್ಯವಾನಿಗೆ ಹೇಳ್ತಾಳೆ. ಏಕಾಏಕಿ ಸತ್ಯವಾನಿಗೆ ಒಂದು ರೀತಿ ನರಳ ಆರಂಭ ಆಗ್ತದೆ. ಹೀಗೆ ಅವನ ಪ್ರಾಣಪಕ್ಷಿ ಕೂಡ ಅಲ್ಲಿಂದ ಹಾರಿ ಹೋಗ್ತದೆ. ಹಾರಿ ಹೋಗುವಾಗ ಸಾವಿತ್ರಿ ಏನಿದ್ದಾಳೆ ಅವಳಿಗೆ ಒಂದು ಕರಾಳ ಒಂದು ಆಕೃತಿ ಗೋಚರ ಆಗ್ತದೆ. ಅದೇನಲ್ಲ, ನಮ್ಮ ಯಮಧರ್ಮರಾಯರು ಅವನ ಸತ್ಯವಾನನ ಆತ್ಮವನ್ನು ಹಿಡ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯ ಅವಳ ಕಣ್ಣಿಗೆ ಕಾಣ್ತದೆ. ಇದು ಕೈಯಲ್ಲಿ ಒಂದು ಪಾಶದಿಂದ ಸತ್ಯವಾನನ ಆತ್ಮವನ್ನು ದಕ್ಷಿಣ ದಿಕ್ಕಿಗೆ ಎಳೆದುಕೊಂಡು ಹೋಗುವಂತಹ ಒಂದು ದೃಶ್ಯ ಕಣ್ಣಿಗೆ ಕಾಣ್ತದೆ. ಇದೆಲ್ಲ ಕಣ್ಮುಚ್ಚಿ ತೆರೆಯುವ ಘಟನೆ ಆದರೂ ಕೂಡ ಸಾವಿತ್ರಿಗೆ ಕಾಣ್ತದೆ. ಸಾವಿತ್ರಿ ಎದ್ದು ನಿಂತು ಯಮಧರ್ಮನನ್ನೇ ಹಿಂಬಾಲಿಸ್ತಾ ಹೋಗ್ತಾಳೆ. ಯಮಧರ್ಮ ಹೇಳ್ತಾನೆ, ಏ ಸ್ತ್ರೀ, ನೀನು ನನ್ನ ಹಿಂದೆ ಬರುವಂತಿಲ್ಲ, ನಿನ್ನ ಪತಿಯನ್ನು ಮಾತ್ರ ನಾನು ತೆಗೆದುಕೊಂಡು ಹೋಗಲು ಬಂದಿದ್ದೇನೆ, ನಿನಗೂ ಇನ್ನೂ ಸುಮಾರು ವರ್ಷ ಇದೆ ಬದುಕಲಿಕ್ಕೆ, ನೀನು ಹಿಂದೆ ಬರಬೇಡ ಅಂತ ಹೇಳ್ತಾಳೆ. ಆಕೆ ಅದಾವುದನ್ನು ಕಿವಿ ಕೊಡದೆ ಯಮನಿಗೆ ಹೇಳ್ತಾಳೆ, ಒಂದೋ ನನ್ನ ಪತಿಯ ಪ್ರಾಣವನ್ನು ಕೊಡು, ಇಲ್ಲ ನನ್ನನ್ನು ಸಹ ಕರ್ಕೊಂಡು ಹೋಗು ಅಂತ. ಎಷ್ಟು ಸಮಾಧಾನ ಮಾಡಿದರೂ ಏನೂ ಆಗಲಿಲ್ಲ. ಬೇರೆ ಬೇರೆ ವರ ಕೊಡ್ತಾರೆ, ನೋಡು ನಿನಗೆ ಇದು ಕೊಡ್ತೇನೆ, ಅದು ಕೊಡ್ತೇನೆ, ಹೋಗು ಅಷ್ಟೈಶ್ವರ್ಯ ಕೊಡ್ತೇನೆ, ಒಳ್ಳೆ ಒಂದು ವಿದ್ಯಾವಂತ ಮಗು ಕೊಡ್ತೇನೆ ಅಂತ ಹೇಳ್ತಾಳೆ. ಆದರೂ ಕೂಡ ಅವಳು ಯಾವುದೇ ಒಂದು ಮಾತಿಗೆ ಜಗ್ಗುವುದಿಲ್ಲ, ಹಿಂದೇ ಬರ್ತಾಳೆ. ಸಾವಿತ್ರಿಯ ಇಂತಹ ನಿರ್ಮಲ ನಿಸ್ಪೃಹ ಪತಿಭಕ್ತಿ ಎದುರು ಯಮ ಸೋಲ್ತಾನೆ. ಯಮ ಹೇಳ್ತಾನೆ, ಆಕೆ ಅಚಲ ಪ್ರೇಮವನ್ನ ಕಂಡು ಯಮನಿಗೆ ಸಹ ಒಂದು ಹೃದಯ ಕರಗ್ತದೆ. ಯಮ ಹೇಳ್ತಾನೆ, ಯಾವ ಆಲದ ಮರದ ಬುಡದಿಂದ ಸತ್ಯವಾನನ ಪ್ರಾಣ ತೆಗೆದುಕೊಂಡಿದ್ದ ಅಲ್ಲಿಯೇ ಮರಳಿ ಅವನ ಪ್ರಾಣ ಬರುವಂತೆ ಮಾಡ್ತೇನೆ, ನೀನಿನ್ನು ಹೋಗು ಅಂತ ಹೇಳ್ತಾಳೆ. ಆಗ ಪತಿಯ ಪರದೇವ ಅಂತ ನಂಬಿದ್ದ ಸಾವಿತ್ರಿ ಏನಿದ್ದಾಳೆ ಅಲ್ಲಿ ಹೋಗಿ ನಿಲ್ಲುವಾಗ ಪತಿ ಎದ್ದು ನಿಂತಿರ್ತಾನೆ. ಪತಿ ಯಾವುದೋ ಒಂದು ದೊಡ್ಡ ನಿದ್ರೆಯಿಂದ ಎದ್ದಾಗೆ ಮಾಡಿ ಇರ್ತಾನೆ. ಆಗ ಸಾವಿತ್ರಿ ನಡೆದ ವಿಷಯವನ್ನೆಲ್ಲ ಹೇಳ್ತಾಳೆ. ಹೀಗೆ ಕಟ್ಟಿಗೆ ಒಯ್ಯುವುದು ತಡವಾಯಿತೆಂದು ಲಘು ಬಗೆಯಿಂದ ಅವರಿಬ್ಬರು ಕಟ್ಟಿಗೆಯನ್ನು ಹಿಡ್ಕೊಂಡು ಮನೆಗೆ ಹೋಗ್ತಾರೆ. ಅಲ್ಲಿ ಮೊನ್ನೆ ಹೋಗಿದಾಗ ತಂದೆ ತಾಯಿಯವರು ಸಂತಸದಿದ್ದಾರೆ. ಯಾಕೆಂದ್ರೆ ಅಲ್ಲಿ ದೂತ ಒಬ್ಬ ಬಂದು ಹೇಳಿರ್ತಾನೆ, ಅಂದ್ರೆ ರಾಜ್ಯಭಾರಕ್ಕೆ ನೀವು ವಾಪಸ್ ಬರಬೇಕು ರಾಜರೇ, ಅವರು ಶತ್ರುಗಳೆಲ್ಲ ಓಡಿ ಹೋಗಿದ್ದಾರೆ ಅಂತ. ವಾಪಸ್ ನೋಡಿ, ಅವಳ ಒಂದು ಪತಿಭಕ್ತಿಯಿಂದ ಆ ದೇವರ ದಯೆಯಿಂದ ಗತರಾಜ್ಯ ಕೂಡ ಲಭ್ಯ ಆಗ್ತದೆ ಹಾಗೂ ಅವಳ ಪತಿಯು ಕೂಡ ಹಿಂದಿರುಗಿ ಬರ್ತಾನೆ. ಎಲ್ಲರಿಗೂ ಸಂತಸದ ವಾತಾವರಣ ಆಗ್ತದೆ. ಹೀಗೆ ಸತಿ ಧರ್ಮದಿಂದ, ಪತಿ ಧರ್ಮದಿಂದ ಹಾಗೂ ಅವಳ ಒಂದು ಪತಿ ಭಕ್ತಿ ಸ್ವಾಮಿ ನಿಷ್ಠೆಯಿಂದ ಒಂದು ಇಷ್ಟೆಲ್ಲ ಒಂದು ವಿಷಯ ನಡೀತು. ಗತ ರಾಜ್ಯ ಸಿಕ್ಕಿತು, ಗಂಡ ಜೀವಂತ ಬಂದ. ಹೀಗೆ ಸತಿ ಸಾವಿತ್ರಿಯ ಒಂದು ಕಥೆ ಇದು. ನಂತರ ಇದರಲ್ಲಿ ವೈಜ್ಞಾನಿಕ ಕಾರಣ ಏನಿರ್ಬೋದು ಅಂದರೆ, ಒಂದು ಆಲದ ಮರ ಏನಿದೆ ಅದು ಒಂದು 20 ಗಂಟೆ ಆಮ್ಲಜನಕವನ್ನು ಕೊಡುವಂತಹ ಒಂದು ವೃಕ್ಷ. ತುಳಸಿ ಗಿಡ, ಬೇವು ಗಿಡ ಮತ್ತು ಆಲದ ಮರ. ಪ್ರಳಯ ಕಾಲ ಬಂದಾಗ ಕಡೆಗೆ ಒಂದು ಉಳಿದಂತಹ ವೃಕ್ಷ ಯಾವುದಂದ್ರೆ ಅದು ಆಲದ ಮರ ಅಂತ ಹೇಳ್ತಾರೆ. ಯಾಕೆಂದ್ರೆ ಆಲದೆಲೆಯ ಮೇಲೆ ಮಲಗಿದ ಮಗುವೆ ಅಂತ ಕೃಷ್ಣ ಪರಮಾತ್ಮನು ಅದರ ಮೇಲೆ ಮಲಗಿದ್ದ ಅಂತ ದಾಸರು ತಮ್ಮ ಒಂದು ದಾಸಾಹಿತ್ಯದಲ್ಲಿ ವರ್ಣಿಸ್ತಾರೆ. ದಾಸರ ಪದದಲ್ಲಿ ಅದು ಬರ್ತದೆ, ಆಲದ ಮರದ ಮೇಲೆ ಆಲದೆಲೆ ಎಲೆಯ ಮೇಲೆ ಮಲಗಿದ ಮಗುವೆ ಅಂದ್ರೆ ಕಡೆಗೆ ಒಂದು ಅದು ವೃಕ್ಷ ಮಾತ್ರ. ಮಾರ್ಕಂಡೇಯ ಋಷಿಗಳು ನೋಡಿದಂತಹ ಒಂದು ವೃತ್ತ ಅಂತ, ಆಲದ ಮರ ಎಲೆಯ ಮೇಲೆ ಮಲಗಿದಂತಹ ಕೃಷ್ಣ ಪರಮಾತ್ಮನನ್ನು ಅವನು ಕಂಡಿದ್ದ. ಹಾಗೆ ಆಲದ ಮರ ಏನಿದೆ ಅದು ಕಡೆಯ ಕಾಲದಲ್ಲಿ ಉಳಿಯುವಂಥದ್ದು. ಅದರ ಅರ್ಥ ಏನಂದ್ರೆ ಅನಾದಿ ಅನಂತವಾದಂತಹ ವೃಕ್ಷ, ಯಾವುದಕ್ಕೂ ಕೂಡ ಒಂದು ಬಗ್ಗದೆ ಇರುವಂತಹ ವೃಕ್ಷ, ಎಷ್ಟು ಆಮ್ಲಜನಕವನ್ನು ಕೊಡುವಂತಹ ವೃಕ್ಷ. ನಂತರ ಅದರ ಆಗಲೇ ಹೇಳಿದಾಗೆ ಅದರ ಇದು ಬಳ್ಳಿಗಳು ಅಂತ ಏನು ಹೇಳ್ತೇವೆ ಅದು ಹೀಗೆ ಕೈ ಕೆಳಗೆ ಬಂದಾಗೆ ಬಂದು ನೆಲಕ್ಕೆ ತಾಗಿ ಅಲ್ಲಿ ಕೂಡ ವೃದ್ಧಿಯಾಗಿ ಅಲ್ಲಿಂದ ಕೂಡ ಇನ್ನೊಂದು ಕಾಂಡದ ಉತ್ಪಾದನೆಯಾಗಿ ಅಲ್ಲಿಂದ ಇನ್ನೊಂದು ವೃಕ್ಷ ಆಗುವಂತಹ ಒಂದು ಸಂಗತಿ ಕೂಡ ಇದೆ. ಇದು ಅತಿ ದೊಡ್ಡ, ಅತಿ ಹೆಚ್ಚು ಕಾಲ ಬದುಕುವಂತಹ ಒಂದು ವೃಕ್ಷ ಕೂಡ ಆಗಿದೆ ಆಲದ ಮರ. ಅದರಿಂದ ಒಂದು ಇನ್ನೊಂದು ಸಂಕೇತ ಏನು ಹೇಳಿದೆ, ಆ ಆಲದ ಮರದಿಂದ ಆಯುಷ್ಯ ವೃದ್ಧಿ ಕೂಡ ಆಗ್ತದೆ, ಸಂತಾನ ಪ್ರಾಪ್ತಿ ಇತರಾದಿಗಳು ಅದರ ಕಾಂಡಗಳಿಂದ ಬೇರುಗಳಿಂದ ಇತ್ಯಾದಿ ರೋಗ ನಿರೋಧಕಗಳನ್ನು ನಾವು ತಯಾರಿಸ್ಬೋದು. ಹೀಗೆ ಅದಕ್ಕೆ ನಾವು ಒಂದು ನೀರು ಎರೆಯುವಂತಹ ಕ್ರಮ, ಇವತ್ತಿನ ದಿನ ಅದಕ್ಕೆ ನೀರು ಎರೆಯುವುದು, ಅದಕ್ಕೆ ಒಂದು ನಾವು thanks giving ಅಂದರೆ ಇಷ್ಟು ನಮಗೆ ಆಕ್ಸಿಜನ್ ಕೊಡ್ತಿ, ಇಷ್ಟೆಲ್ಲ ಕೊಡ್ತಿ, ನಿನಗೋಸ್ಕರ ನಾವೊಂದು ಕಾಣಿಕೆಯಾಗಿ ಕೊಡುವುದು ಅಂತ ಹೇಳುವಂತಹ ಒಂದು ಮನೋಭಾವವನ್ನು ನಾವು ಮಾಡ್ತೇವೆ. ವ್ರತಗಳು ಒಂದು ಹೆಸರು, ಯಾಕೆಂದರೆ ನಾವು ಪರಿಸರದೊಡನೆ ಒಂದು ಕನೆಕ್ಟ್ ಆಗಲಿಕ್ಕೆ, ಅಂದರೆ ಸೇರ್ಲಿಕ್ಕೆ ಅಂತಹ ಒಂದು ಮಾಡಲಿಕ್ಕೋಸ್ಕರ ನಮ್ಮ ಹಿರಿಯರು ಒಂದು ಹಾಕಿಕೊಂಡಂತಹ ಒಂದು ವ್ರತಗಳು. ಇದು ವ್ರತಗಳು ಕೇವಲ ಒಂದು ಮಾಡಲಿಕ್ಕೆ ಆಚರಣೆಗೋಸ್ಕರ ಅಲ್ಲ, ವ್ರತಗಳಿರುವುದು ಅದರಲ್ಲಿ ಇರುವಂತಹ ವಿಜ್ಞಾನವನ್ನು ಕೂಡ ನಾವು ತಿಳಿಯುವೆ. ನಮ್ಮ ಹಿರಿಯರು ಸುಮ್ಮನೆ ಯಾವುದೋ ಒಂದು ವ್ರತವನ್ನು ಮಾಡಲಿಲ್ಲ, ಆ ಎಲ್ಲ ವ್ರತಕ್ಕೆ ಒಂದೊಂದು ವೈಜ್ಞಾನಿಕ ಹಿನ್ನೆಲೆ ಕೂಡ ಇರ್ತದೆ.
ಹೀಗೆ ನಾವು ವೈಜ್ಞಾನಿಕ ಹಿನ್ನೆಲೆಗಳನ್ನು ತಿಳಿದು ಮಾಡಿದರೆ ಆ ವ್ರತದ ಬೆನಿಫಿಟ್ ಏನಿದೆ, ನಮಗೆ ಸಿಗುವಂತಹ ಒಂದು ಉಪಾಯಗಳೇನಿದೆ ಅದು ಡಬಲ್ ಆಗ್ತದೆ. ನಮ್ಮ ಮಕ್ಕಳಿಗೆ ಸಹ, ಮುಂದಿನ ಪೀಳಿಗೆಗಳಿಗೆ ಸಹ ಇವುಗಳನ್ನು ನಾವು ತಿಳಿಸಿಕೊಡ್ಬೇಕು. ಯಾಕೆಂದರೆ ಮುಂದಿನ ಪೀಳಿಗೆಗಳು ಯಾಕೆ ಹೀಗೆ ಮಾಡ್ತಿದ್ದು ಅಂದರೆ ಮುಂಚಿನಿಂದ ಮಾಡಿಕೊಂಡು ಬಂದದ್ದು ಅಂತ ನಾವು ಹೇಳಿದರೆ ಅವರು ಯಾರು ಕೂಡ ಅದನ್ನು ಮಾಡುವುದಿಲ್ಲ. ಅವರಿಗೆ ಅದರಲ್ಲಿರುವಂತಹ ವಿಜ್ಞಾನ ಹೇಳಿದರೆ ಅವರು ಖಂಡಿತವಾಗಿ ಮುಂದೆ ಮಾಡ್ತಾರೆ. ಹೀಗೆ ಇಂತಹ ಹಲವು ಸಂಗತಿಗಳನ್ನು ತಿಳಿಯೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ನಿಲ್ಲಿಸ್ತೇನೆ. ಧನ್ಯವಾದ.